ಹಳೆ ವಿಡಿಯೋದಲ್ಲಿ ನಾನು ನಿಮಗೆ ಈ D J Osmo Nano ಅನ್ನೋ ಒಂದು ಕ್ಯಾಮ್ರಾನ ರಿವ್ಯೂ ಮಾಡಿದ್ರಿ. ಮೊನ್ನೆ ಮೊನ್ನೆಯಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಬ್ಯಾಟ್ರಿ ಬ್ಯಾಕಪ್ ತುಂಬಾ ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ಅರವತ್ತು ನಿಮಿಷ ಕಂಟಿನ್ಯೂಸ್ ಆಗಿ ರೆಕಾರ್ಡ್ ಮಾಡಿದ್ದೀನಿ, ಹೀಟ್ ಆಗಿಲ್ಲ. ಬಟ್ ಒಂದ್ಸಲ ಏನಾದರೂ ಈ ಸೂರ್ಯನ ಕಿರಣಗಳಿಗೆ ಇಟ್ಟೇನಾದರೂ ರೆಕಾರ್ಡ್ ಮಾಡಿದ್ರೆ ಖಂಡಿತ ಹೀಟ್ ಆಗುತ್ತೆ. ಈ ಕ್ಯಾಮ್ರಾ ಆಫ್ ಆಗಿದ್ದು ಕೂಡ ನಾನು ನೋಡಿದ್ದೀನಿ. ಸೊ ಈಗ ಏನಕ್ಕಪ್ಪ ಈ ಲೊಕೇಶನ್ಗೆ ನಿಮ್ಮನ್ನು ಕರ್ಕೊಂಡು ನಮ್ಮ ಕಾಳನ್ ಜೊತೆ ಬಂದಿದ್ದೀನಿ ಅಂತಂದರೆ, ಒಂದು ಕಾರಲ್ಲಿ ಒಂದು ಅಡ್ವೆಂಚರ್ ಆಫ್ ರೋಡು ಇವೆಲ್ಲ ಮಾಡ್ತೀವಿ ಅಂತಂದಾಗ ಇದು ಹೆಂಗೆ ವರ್ಕ್ ಆಗುತ್ತೆ ಆ್ಯಂಡ್ ನಾವು ಇದನ್ನು ಯಾವ್ಯಾವ ರೀತಿ ಉಪಯೋಗಿಸ್ಕೋಬೋದು ಅನ್ನೋದನ್ನು ತೋರ್ಸೋಕ್ಕೋಸ್ಕರನೇ ಈ video.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to
ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಈ ವಿಂಡ್ಶೀಲ್ಡಿನ ಮೇಲ್ಗಡೆ ಹಾಕ್ಕೊಂಡ್ರೆ ಒಂದು ಹ್ಯಾಂಗಲ್ ಹೆಂಗೆ ಬರುತ್ತೆ ಅನ್ನೋದನ್ನು ನೋಡಬೇಕಲ್ವಾ. ಸೊ ಈಗ ನೋಡಿ, ಇದರಲ್ಲಿ ಒಂದು ಅಡ್ವಾಂಟೇಜ್ ತೋರಿಸ್ತೀನಿ. ಹಳೆ ಆ್ಯಕ್ಷನ್ ಕ್ಯಾಮ್ರಾಗಳಲ್ಲಿ ನಾನು ಗೋಪ್ರೋ ಎಲ್ಲ ಇಟ್ಟಿದ್ನಲ್ಲ ನೋಡಿ, ಗೋಪ್ರೋಗೆ ಅಂತ ಸಪ್ರೇಟಾಗಿ ಒಂದು ಮೌಂಟ್ ಮಾಡ್ಕೊಬೇಕು. ಆ ಮೌಂಟ್ ಏನಾದರೂ ಕಿತ್ತೋಗುತ್ತಾ ಬಿದ್ದೋಗುತ್ತಾ ಅಂತ ಹೆದರ್ಕೊಬೇಕು, ಸಮಸ್ಯೆ. ಆಮೇಲೆ ಇದು ನೀವು ಎಷ್ಟೇ ಮೌಂಟನ್ನ ಫಿಟ್ ಮಾಡಿದ್ರು ಒಂದೊಂದು ಸಲ ಇದು ಬಿಸಿಲಿಗೆ ಏನಾಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ. ಈ ಥರ ಸಮಸ್ಯೆ ಎಲ್ಲ ಇದೆ. ಬಟ್ ಆದರೆ ಇದರಲ್ಲಿ ಆ ಸಮಸ್ಯೆ ಇಲ್ಲ. ಯಾಕೆ ಅಂತಂದರೆ ನೋಡಿ, ಅರ್ಥ ಆಗ್ತಿದೆಯಾ ನಿಮಗೆ? ಮ್ಯಾಗ್ನೆಟು ಇಟ್ಕೊಳ್ಳುತ್ತೆ. ನನಗೆ ಇಲ್ಲಾರು ಇಟ್ಕೋಬೋದು, ಅಲ್ಲಾರು ಇಟ್ಕೋಬೋದು, ಅಲ್ಲಾರು ಇಟ್ಕೋಬೋದು. ಸೊ ಈಗ ನಿಮಗೆ ಒಂದು ಒಳ್ಳೆ ವ್ಯೂ ಇದೆ, ಮಿಡಲ್ ಆ್ಯಂಗಲಿಂದ ತೋರಿಸ್ತೀನಿ ಹೆಂಗೆ ಬರುತ್ತೆ ಅಂತ. ಫಿಟ್ ಮಾಡಾಯಿತು, ಬನ್ನಿ ಇವಾಗ ಒಳಗಡೆಗೆ ಹೋಗೋಣ. ಇಷ್ಟು ಬಿಸಿಲೊಡಿತಾ ಇದೆ, ಆದರೆ ಈ ವಿಡಿಯೋ ಕ್ಲಾರಿಟಿನ ನೋಡ್ಬೋದು. ಕಂಟೆಂಟ್ ಅಂದರೆ ಟ್ರಾವೆಲ್ ಕಂಟೆಂಟ್ನ ಮಾಡೋಂಥವ್ರಿಗೆ ಮಾತ್ರ ಅಲ್ಟಿಮೇಟ್ ಆಗಿದೆ ಇದು ಕ್ಯಾಮ್ರಾ. ನೋಡಿ, ಒಂದು ಒಳ್ಳೆ ಆಫ್ ರೋಡಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದಾಗ ರಾ ಎಕ್ಸ್ಪೀರಿಯನ್ಸ್ನ ತಗೊಬೇಕು ಅಂತಂದರೆ ಇಲ್ಲಿ ನೋಡಿ, ಮೇಲ್ಗಡೆ ಇಟ್ಬಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇವನ್ ನಾನು ಒಳಗಡೆ ಇಟ್ಕೊಂಡು ಮಾಡಿದ್ರು ಇಷ್ಟು ಚೆನ್ನಾಗಿ ಬರಲ್ಲ. ಮೇ ಬಿ ರೋಡಲ್ಲಿ ಹೈ ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ ಅಂತಂದಾಗ ಒಳಗಡೆ ಇಟ್ಕೊಬೋದು. ಬಟ್ ಇಲ್ಲಿದೆ ಅಂತಂದರೆ ಈ ಥರ ಆಫ್ ರೋಡ್ ಏನಾದರೂ ಮಾಡ್ತೀನಿ ಅಂತಂದಾಗ ಹೊರಗಡೆ ಇಟ್ಕೊಬೋದು. ಈ ಕಡೆ ತೋರಿಸು, ಹೈವೇಲಿ ಹೋಗ್ತಾ ಇದ್ದೀನಿ ಅಂತ ಅಂದಾಗ ಕ್ಯಾಮ್ರಾನ ಇಲ್ಲಿ ಫಿಟ್ ಮಾಡ್ಕೊಬೋದು. ನೋಡ್ತಾ ಇದ್ದೀರಾ, ಒಳಗಡೆ ಕಾರಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು ರೆಕಾರ್ಡ್ ಆಗ್ತಾ ಇರುತ್ತೆ. ಈವನ್ ವಿಂಡ್ಶೀಲ್ಡ್ಗಳು ಕೂಡ ನಾವು ಕ್ಲೋಸ್ ಮಾಡಿಟ್ಟಿದ್ದೀವಿ, ಬಟ್ ಸ್ಟಿಲ್ ಚೆನ್ನಾಗೇ ಬರ್ತಾ ಇದೆ. ಬಟ್ ಅದು ರೆಕಾರ್ಡ್ ಆಗ್ತಿದೆಯಾ ಇಲ್ಲೋ ನೋಡ್ಕೋಬೇಕು. ರೆಡ್ ಲೈಟು
ಅದರಲ್ಲೇನು ತೊಂದರೆ ಇಲ್ಲ.
ಇಲ್ಲ ಇಲ್ಲ ಆಫ್ ಮಾಡಿದ್ರೆ ಅಲ್ಲೂ ಹೋಗಿರುತ್ತಾ?
ವೈಪರ್
ಕ್ಯಾ ಆಗ್ತಿದ್ಯಾ? ಆ್ಯಂಗಲ್ ಚೇಂಜ್ ಮಾಡ್ಬಿಡಿ ಈಗ. ನೋಡಿ ಎಷ್ಟು ಸಿಂಪಲ್ ಅಂತಂದರೆ ಕಿತ್ಕೊಂಡ ಇಟ್ಟ. ಹಾಂ ಇಡು ಇಡು, ಮುಂದೆ ಇಡ್ತಿದ್ಯಾ? ಬಂಪ್ ಹಾಂ ಬಂಪರ್ ಕೆಳಗೆ ಇಡು. ಹೊರಣ? ಎಸ್ ಬಾ. ನಿಜವಾಗ್ಲೂ ಒಳ್ಳೆ ಚೆಲ್ಲಾಟ ಆಡ್ಬೋದು ಅಲ್ವಾ? ಒಳ್ಳೆ ಚೆಲ್ಲಾಟ ಆಡ್ಬೋದು. ಓಕೆ, ಈಗ ನೋಡಿ ಬಂಪರ್ ಕೆಳಗಡೆ ಹಾಕಿದ್ದೀನಿ ವ್ಯೂ, ನೋಡೋಣ ಹೆಂಗೆ ಬರುತ್ತೆ ಅಂತ. ವಾವ್, ಅಲ್ಟಿಮೇಟ್ ಮಾತ್ರ ಇದು. ಬಿದ್ದೋಗೈತಾ? ಬಿದ್ದೋಗೈತಾ?
ಇದಕ್ಕೆ ಹೊಡೆದು ಬಿಟ್ಟೈತೆ ಇದಕ್ಕೆ.
ಹಾ, ಲೆನ್ಸ್ ಏನಾರು ಆಗೈತಾ ನೋಡು.
ಇಲ್ಲ ಇಲ್ಲ,
ಆ
ಪಾಲಿಶ್ ಹೊಡೆದು ಬಿಟ್ಟವನೆ.
ನೀ ಎಲ್ಲ ಹಾಕಿದ್ದೆ? ಓ ಸ್ವಲ್ಪ ತಡೆಯೋದು ಕಷ್ಟ. ಇಡೋಣ. ಹಾಂ ಬಾ, ಇದು ಇದ್ರಲ್ಲಿ ಹೊಡಿತೀನಿ. ಇದ್ರಲ್ಲಿ ಹೋಗಿ ಹೋಗ್ಲಿ ಬಿಡು, ಕರೆಕ್ಟಾಗಿದೆ. ಸದ್ಯ ಲೆನ್ಸ್ ಹೊಡೆದಾಗಿಲ್ವಲ್ಲ. ಸೊ ಒಂದು ಸ್ವಲ್ಪ ನೋಡ್ಕೊಳ್ಳಿ, ನಾವು ಇದನ್ನು ಟ್ರಯಲ್ ಆ್ಯಂಡ್ ಎರರ್ ಥರ ಮಾಡ್ತಾ ಇರೋದು. ಒಂದು ಸ್ವಲ್ಪ ರಿಸ್ಕ್ ಇದೆ, ರಿಸ್ಕ್ ಇದೆ. ಯಾಕೆ ಅಂತಂದರೆ ಎಕ್ಸ್ಟ್ರೀಮ್ ಆಫ್ ರೋಡ್ ಮಾಡಬೇಕಾದ್ರೆ ಕಿತ್ಕೊಂಡ್ರೆ ಕಿತ್ಕೊಬೋದು, ಅದರಲ್ಲಿ ಒಂದು ಸ್ವಲ್ಪ ಹುಷಾರಾಗಿದ್ದರೆ ಬೆಸ್ಟು, ಕರೆಕ್ಟ್ ಅಲ್ವಾ?
ಆನ್ ಮಾಡ್ಲಾ?
ಎಕ್ಸ್ಟ್ರೀಮ್ ಆಫ್ ರೋಡಲ್ಲಿ ನಾವು ಏನೂ ಹೇಳೋಕ್ಕಾಗಲ್ಲ, ಬಟ್ ನಾವು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾಯಿದ್ದೀವಿ. ಬಟ್ ನೋಡೋಣ ನಮ್ಮ ಕಾಳಂಗಿದೆ ಎಷ್ಟು ಸೂಟ್ ಆಗ್ತಾ ಇದೆ ಅಂತ. ಎಸ್, ಹೊಡ್ಲಿಲ್ಲ? Yes, we are ready. ಇನ್ನೊಂದು ಆ್ಯಂಗಲ್ಗೆ ಸ್ವಾಗತ ಸುಸ್ವಾಗತ. ಆ ಹಾ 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 ನೋಡಿ ಗಿಡ ಗೆಂಟೆ ಎಲ್ಲ ಏನು ಪರ್ಫೆಕ್ಟಾಗಿ ನೀವೇ ಮನೇಲಿ ಕೂತ್ಕೊಂಡು ಆಫ್ ರೋಡ್ನ ನೋಡ್ತಾ ಇದ್ದೀರಾ ಅನ್ನೋಷ್ಟು ಖುಷಿ ಸಿಗುತ್ತೆ. ಅದಂತೂ ಹಂಡ್ರೆಡ್ ಪರ್ಸೆಂಟು. ನೋಡಿ ಜಿಮ್ನಿ ಯಾಕೆ ತಗೋಬೇಕು ಅಂತಂದರೆ ನೋಡಿ ಈ ಥರ ಪುಟಾಣಿ ಪುಟಾಣಿ ರೋಡಲ್ಲೂ ಹೋಗ್ಬೋದು, ಅಷ್ಟೊಂದು ಧೈರ್ಯ ಸಿಗುತ್ತೆ. <laughs> ಈಗ ಆ್ಯಂಗಲ್ ಬೇರೆ. ಹಾಂ ಹಾಂ ಎಲ್ಲ ಥರನೂ ಮಾಡ್ತಾಯಿದ್ದೀವಿ. ನನಗೆ ಹೇಳ್ಬೇಕು ಎಲ್ಲಿದೆ ಕ್ಯಾಮ್ರಾ ಅಂತ. ಅಲ್ಲಿ ಬೇಡ, ಇಲ್ಲೇ ಇಡು, ಫ್ರಂಟಲ್ಲೇ ಇಡು, ನಾನೊಂಚೂರು ಹಿಂದೆಯಿಂದ ಬರ್ತೀನಿ. ಹೌದಾ? ಈಗ ಆ್ಯಕ್ಚುಲಿ ಏನು ಮಾಡ್ತಾ ಇದ್ದೀವಿ, ಈ ಥರ ಕ್ಯಾಮ್ರಾನ ಇಟ್ಟು ಈ ಕ್ಯಾಮ್ರಾದ ಮಧ್ಯದಲ್ಲೇ ಹರಿಸ್ಕೊಂಡು ಹೋಗ್ತೀವಿ. ಅಂದರೆ ಚಕ್ರ ಕ್ಯಾಮ್ರಾ ಮೇಲೆ ಹರಿಯಲ್ಲ, ಎರಡೂ ಚಕ್ರಗಳ ಮಧ್ಯೆ ಕ್ಯಾಮ್ರಾ ಇರುತ್ತೆ. ಎಲ್ಲ ರೇ ರಿಸ್ಕೇ ಒಟ್ಟಿನಲ್ಲಿ. ನೋಡಿ ಇನ್ನೂ ನಾನೇನು ಫೋರ್ ಬೈ ಫೋರ್ ಹಾಕಿಲ್ಲ, ಬಟ್ ಆದರೂ ನೋಡಿ ಏನು ಶಿಸ್ತಾಗಿ ಹೋಯ್ತಾ ಇದೆ. ಕ್ಯಾಮ್ರಾ ಇಲ್ಲಿ ನಡು ರೋಡಲ್ಲಿ ಇಟ್ಬಿಟ್ಟವನಲ್ಲ ನೋಡು, ಹೋಗುತ್ತಾ?
ಎಲ್ಲಿದೆ ಕ್ಯಾಮ್ರಾ?
ಆಯ್ತಾಯ್ತು, ಹೋಗಿ ಹೋಗಿ ಸೆಟ್ರಿಗಿದೆ.
ಈಗ ಫೋರ್ ಬೈ ಫೋರ್ ಹಾಕೊಂಡಿದ್ದೀನಿ. Okay done. ಇದೆಯಾ? ಈಗಿದೆಯಾ? ಏನಾಗಿಲ್ಲ ತಾನೇ? ಹ್ಞೂ, ಈಗ ಯಾವ ಆ್ಯಂಗಲ್ ಇಟ್ಕೊಳ್ಳೋಣ?
ಈಗ ಒಂದು ಸ್ವಲ್ಪ ಬಾಟಮ್ ಎತ್ತಿ ಇನ್ನೊಂದು ಸತಿ.
ಏ ಬಾಟಮ್ ಯಾಕೋ ಡೇಂಜರ್ ಅನಿಸುತ್ತೆ. ಓಕೆ ನೋಡು, ಈ ಆ್ಯಂಗಲ್ ನೋಡಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದೇ ಅಡ್ವಾಂಟೇಜು ಫೋರ್ ಬೈ ಫೋರ್ ಗಾಡಿಗಳನ್ನ ತಗೊಂಡ್ರೆ. Okay done.
ಹಿಂಗೆ ಹಿಂಗೂ ಬರುತ್ತೆ, ಅಲ್ಲಿವರೆಗೆ ಹೋಗಿ ಹೇಳ್ತೀನಿ.
ಹಾಂ ಹೆಂಗೆ?
ಹಿಂಗೆ ಇಕ್ತೀನಿ ಟೈರ್ ಆಕ್ಸಲೆಲ್ಲ ಹಿಂಗೆ ತಿರ್ಗೋದು, ಡ್ಯಾನ್ಸ್ ಹೊಡಿಯೋದು ಹಿಂಗೆ ಕಾರು
ಹಾಂ ಎಲ್ಲಿಡ್ತೀಯಾ?
ಹಿಂಗೆ ಉಲ್ಟಾ ಹಿಂಗೆ.
ಹಾಂ ಉದ್ದುದ್ದಕ್ಕೆ. ಏ ಹುಷಾರು ವಿನಿ, ಆದರೆ ನನಗೆ ಕ್ಯಾಮ್ರಾ ಏನಾರು ಆಗ್ಬಿಡುತ್ತೆ ಅಂತ ಒಂದು ಭಯ. ಓಕೆ ನೋಡಿ, ಇದೊಂದು ಆ್ಯಂಗಲ್ಲು ಒಳಗಡೆ ಅಂದರೆ ಆ್ಯಕ್ಸಲ್ಲು ಅವೆಲ್ಲ ಹೆಂಗೆ ವರ್ಕ್ ಆಗ್ತಿದೆ ಅಂತ ತೋರ್ಸೋಕ್ಕೆ. ಬಟ್ ಇದೆಲ್ಲ ಸ್ವಲ್ಪ ಡೇಂಜರಸ್ಸೇನೆ ಕ್ಯಾಮ್ರಾಗೆ. ಜಾಸ್ತಿ ನಾವೇನಾದರೂ ಪುಷ್ ಮಾಡೋಕ್ಕೆ ಹೋಗ್ತೀವಿ ಅಂತಂದರೆ ಬಿದ್ದೋದ್ರೂ ಬಿದ್ದೋಗ್ಬೋದು, ಹುಷಾರಾಗಿರಬೇಕು, ನೋಡ್ಕೋಬೇಕು ನಾವು. ಯಾಕೆಂತಂದರೆ ಈ ಡೆಬ್ರಿಸು, ಈ ಗರ್ಕೆಗಳು ಅವೆಲ್ಲ ಒಡೆದಾಗಲೂ ಕೂಡ ಕ್ಯಾಮ್ರಾ ಡಿಟ್ಯಾಚ್ ಆಗೋಂಥ ಸಾಧ್ಯತೆಗಳಿರುತ್ತೆ. ಬಟ್ ನೋಡಿ ಆ್ಯಂಗಲ್ ಟು ಆ್ಯಂಗಲ್ ಎಷ್ಟು ಸಗದಾಗಿ ಬರ್ತಾ ಇದೆ ಅಂತ. ಇದಕ್ಕೋಸ್ಕರನಾದರೂ ಈ ಒಂದು ಕ್ಯಾಮ್ರಾನ ತಗೊಬೋದು. ಒಳ್ಳೆ ರಾ ಎಕ್ಸ್ಪೀರಿಯನ್ಸ್ನ ತೋರಿಸ್ತೀನಿ ಜನಗಳಿಗೆ, ಬೋರ್ ಆಗಲ್ಲ ಆವಾಗ. ಸೊ ಈಗ ಮನೇಲಿ ಕೂತಿರೋರಿಗೆ ನಿಮಗೆ ನಮ್ಮ ಮಕ್ಕಳನ್ನೇ ನೋಡ್ಕೊಂಡು ಕೂತಿರ್ತೀನಿ ಅಂತಂದರೆ ಎಷ್ಟೊತ್ತವರೆಗೂ ನೋಡ್ತೀರಾ? ಯಾವುದೋ ಫೋನು ಎರಡಕ್ಕೂ ಬಂದಿದೆ ನೋಡಲಿ, ಇದೆಯಾ ಇದೆಯಾ? ರಿಸ್ಕ್ ತಗೊಳ್ಳೋದು ಬೇಡ, ಬೇಕಾದ್ರೆ ಹಿಂಗಿಡೋಣ, ಫ್ರಂಟ್ ಆ್ಯಂಗಲ್ ಇಡೋಣ. ಇಲ್ಲಿ ಆ ಇದರಲ್ಲಿ ಇಡು, ಆ ಸೆಂಟ್ರಲ್ಲಿ ಇಡು. ಹಾಂ ಅಲ್ಲಲ್ಲ, ವಾಪಸ್ ನಮ್ಮ ನಮ್ಮ ಆ್ಯಂಗಲ್. ಹಾಂ ಹೆಂಗಿದ್ರು ಕಾಣಿಸುತ್ತಲ್ಲ. ಅಲ್ಲ ಬಾ, ಇನ್ನೇನು ಡ್ರೋನ್ ಹಾಕ್ಬಿಡೋಣ, ಹಂಗೆ ಡ್ರೋನ್ ಹಾಕ್ಸ್ಬಿಡೋಣ. ಇದು ಆಫ್ ಮಾಡಿ ಈಗ, ಅದು ಬರ್ತಾ ಇದೆಯಲ್ಲ. ಎಸ್, ಏನೇನೋ ಟ್ರೈ ಮಾಡ್ತಾ ಇದ್ದೀವಿ. ಪಾಪ ಇಲ್ಲಿ ಹಸುಗಳು ಕಾಯೋರ್ದು ಕಷ್ಟ. ಅವ್ರು ಹೇಳ್ತಾ ಇದ್ದಾರೆ ನಮಗೆ ನೀವು ಅಲ್ಲಿ ಬಂದ್ಬಿಟ್ರೆ ನಮ್ಮ ಹಸುಗಳೆಲ್ಲ ಚಲಾಪಿಲಿ ಆಗ್ಬಿಡುತ್ತೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತಂದರು. ಅದಕ್ಕೆ ಈ ಜಾಗದಲ್ಲಿ ನಮ್ಮ ಕಾಳನ್ನು ನಿಲ್ಲಿಸ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ಸಾವಿರ ಇಳಿದ ತಕ್ಷಣವೇ ನಾವೀಗ ಮತ್ತು ವಾಪಸ್ ಹಿಂಗೆ ಹೋಗ್ತೀವಿ. ಹೊರಗಡೆಗೆ ಬಂದಾಗ ನಾವು ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಇನ್ನೊಬ್ಬರಿಗೆ ಅನಾನುಕೂಲ ಮಾಡಬಾರ್ದು. ಸೊ ಅದೊಂದು ತಲೆಯಲ್ಲಿ ಇಟ್ಕೋಬೇಕು. ಆ್ಯಂಡ್ ನಾವು ಯಾವುದೇ ಜಾಗಕ್ಕೆ ಬಂದರೂ ಅಲ್ಲಿ ಲೋಕಲ್ ಅವ್ರಿಗೆ ಒಂದು ಸ್ವಲ್ಪ ಮರ್ಯಾದೆನ ಕೊಡಬೇಕು.
ನೋಡಿ ಈ ಕ್ಯಾಮ್ರಾ ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಅಂತ. ನನ್ನ ಹತ್ರ ಇದೇ ಡಿ ಜೆ ಡ್ರೋನ್ ಅವ್ರು ಕೊಟ್ಟಿರೋ ಒಂದು ಮ್ಯಾಗ್ನೆಟಿಕ್ ಇದೆ ಆಯಿತಾ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ಈಗ ನೋಡಿ ಎಲ್ಲೋ ಒಂದು ಕಡೆ ಕಾರ್ನೆಲ್ಲ ಸ್ಟಾಪ್ ಹಾಕಿರ್ತೀವಿ. ಸ್ಟಾಪ್ ಹಾಕ್ಬಿಟ್ಟು ಇವ್ರೇನು ಮಾಡ್ತಾರೆ ಅನ್ನೋದನ್ನು ಎಫ್ ಪಿ ವಿ ಅಂದರೆ ಫಸ್ಟ್ ಪರ್ಸನ್ ವ್ಯೂ ತೋರಿಸ್ಬೇಕು ಅಂತಂದರೆ ಈ ಜಾಗ ಇದೆಯಲ್ಲ, ಇದಕ್ಕೆ ಏನು ಮಾಡೋದು, ಇದನ್ನು ಹಿಂಗೆ ಸ್ಟಿಕ್ ಮಾಡ್ಕೊಳ್ಳೋದು. ಸ್ಟಿಕ್ ಆಗೋಯ್ತು ನೋಡಿ. ಇವಾಗ ಪಾಡಿಗೆ ನಾನು ಬರ್ತೀನಿ, ವಿನಯ್ ಜೊತೆ ಹಿಂಗೆಲ್ಲ ಮಾತಾಡ್ತೀನಿ, ವಿತ್ ನನ್ನ ಫಸ್ಟ್ ಪರ್ಸನ್ ವ್ಯೂ ಇದರಲ್ಲಿ ಕಾಣಿಸೋಕ್ಕೆ ಸಿಗುತ್ತೆ, ಕರೆಕ್ಟ್ ಅಲ್ವಾ? ಈಗ ವಿನಿ ಡ್ರೋನ್ ಹಾರಿಸ್ತಾನೆ, ಅದಕ್ಕಿಂತ ನಾನು ಒಳಗಡೆ ಈಗ ಕೂತ್ಕೊಂಡು ಈ ಫಸ್ಟ್ ಪರ್ಸನ್ ವ್ಯೂವಲ್ಲಿ ಹೆಂಗೆ ಕಾಣಿಸ್ಬೋದು, ಈ ಸ್ಟೇರಿಂಗ್ ಹಿಡ್ಕೊಂಡು ಹಿಂಗೆ ಓಡಿಸೋದು ಮಾಡೋದು ಅದೆಲ್ಲ ಅನ್ನೋದಕ್ಕೆ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಓಕೆ ನೋಡಿ, ಈಗ ಡ್ರೈವ್ ಮಾಡೋ ಈ ಆ್ಯಂಗಲನ್ನು ನೋಡೋರ್ಗೂ ಕೂಡ ತುಂಬ ಖುಷಿ ಸಿಗುತ್ತೆ. ಯಾಕಂದರೆ ಎಷ್ಟೋ ಜನ ಈ ಸ್ಟೇರಿಂಗ್ನ ಹ್ಯಾಂಡ್ಲ್ ಮಾಡೋ ರೀತಿ ಇದೆಯಲ್ಲ, ಅದನ್ನು ಇಷ್ಟಪಡೋರು ಇರ್ತೀರ. ಅದಕ್ಕೋಸ್ಕರ ನಿಮಗೋಸ್ಕರ ಈ ವ್ಯೂ, ಎರಡು ವ್ಯೂನು ಕಾಣಿಸ್ತಾ ಇದೆಯಾ? ಹೆಂಗೆಂಗೆಲ್ಲ ಯೂಸ್ ಮಾಡ್ಕೋಬೋದು ಟೆಕ್ನಾಲಜಿನ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಅಲ್ಲ? ಎಸ್, ಹೆಂಗನ್ನಿಸ್ತಿದೆ? ಈ ಜಾಗದಲ್ಲಿ ಹಾಕ್ಬಿಡ್ತೀನಿ. ಸೊ ಕಾರ್ ಹಿಂದ್ಗಡೆಯಿಂದ ಬರೋಂಥ ವ್ಯೂನ ಹೆಂಗೆ ಕ್ಯಾಪ್ಚರ್ ಮಾಡುತ್ತೆ ಅಂತ ನೀವೇ ನೋಡೋರಂತೆ. ಈ ಜಾಗ ಹೆಂಗೆ ಅಂತಂದರೆ ಆ ಕಡೆ ಈ ಕಡೆ ಎರಡು ಕಡೆ ಬಂಡೆಗಳ ಥರ ಇದೆ ಆಯಿತಾ. ಈ ಜಾಗದಲ್ಲಿ ಹೆಂಗೆ ಹೋಗಬಹುದು ಅಂತ ನೋಡೋಣ ಇರಿ. ಅಲ್ಲಿ ನೋಡಿದ್ರಾ ಹಿಂದ್ಗಡೆ ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ? ಸೊ ಬ್ಯಾಕ್ ವ್ಯೂವಲ್ಲೂ ಕೂಡ ಆರಾಮಾಗಿ ತಗೊಬೋದು. ಸೊ ಏನಾದರೂ ಒಂದು ಆಫ್ ರೋಡ್ ಮಾಡ್ತಾ ಇದ್ದಾಗ ಹಿಂದ್ಗಡೆ ಕಾರ್ ಯಾವುದಾದ್ರೂ ಕ್ಯಾಪ್ಚರ್ ಮಾಡಬೇಕು ಅಥವಾ ಬೈಕರ್ಸ್ ಗ್ರೂಪ್ ಏನಾದ್ರು ಬರ್ತಾ ಇದೆ ಅಂತಂದರೆ ಪೀಸಾಗಿ ಅವರನ್ನು ಕೂಡ ನಾವು ಕ್ಯಾಪ್ಚರ್ ಮಾಡ್ಕೊಬೋದು. ಈಗ ನೋಡಿ, ಈ ಒಳಗಡೆಯಿಂದ ಈ ಆ್ಯಂಗಲ್ನ ನಾನು ಏನಾದ್ರು ಕವರ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದು ಕೂಡ ಸಾಧ್ಯ ಇದೆ. ಹೆಂಗೆ ಅಂತೀರಾ? ನೋಡಿ, ಈ ಜಾಗದಲ್ಲಿ ಕರೆಕ್ಟಾಗಿ
ಹಂಗಲ್ಲ, ಸೆಕ್ಷನ್ ಮೌಂಟ್ ಹಾಕ್ಬಿಡಿ.
ಅಲ್ಲ, ಹಿಂಗೆ ಸೆಕ್ಷನ್ ಗಿಕ್ಷನ್ ಏನು ಬೇಡ, ಇಷ್ಟೇ ಮುಗ್ದೋಯ್ತಲ್ಲ.
ಆಯ್ತಲ್ಲ,
ಯಾಕೆ ಸೆಕ್ಷನ್ನು ಸೆಕ್ಷನ್ನು ಬೇಡ, ಏನು ಬೇಡ. ಬಟ್ ನೋಡು, ಕರೆಕ್ಟಾಗಿ ಆಗ್ತಿದ್ಯಾ?
ಕರೆಕ್ಟ್ ಆಯ್ತು.
ಲಾಕ್ ಆಗುತ್ತಾ? ಎಸ್. ಈಗ ನೋಡಿ, ಇಡೀ ಫುಲ್ ಕಾರ್ದು ವ್ಯೂ ಕಾಣಿಸ್ತಾ ಇದೆ ನಿಮಗೆ. ಈ ಥರ ಎಲ್ಲಾದರೂ ನೋಡಿದ್ರೆ ಕ್ಯಾಮ್ರಾ, ಅಲ್ಲೇ ನಾನು ಗೋಪುರ ಫಿಕ್ಸ್ ಮಾಡಬೇಕು ಅಂತಂದಿದ್ರೆ ಹರಸಾಹಸ ಮಾಡಬೇಕಾಗೋದು. ಅದು ಏನು ಅದನ್ನ ಹಾಕಂಗಿಲ್ಲ, ಇದನ್ನ ಹಾಕಂಗಿಲ್ಲ, ಟೆನ್ಷನ್ ಇಲ್ಲ, ಏನಿಲ್ಲ. ಫ್ರೀಯಾಗಿ ಆರಾಮಾಗಿ ಮಜಾ ಮಾಡ್ಕೊಂಡು ನೀವು ಕಂಟೆಂಟ್ ಕೊಡ್ಬೋದು. ಯೋಚನೆ ಮಾಡಿ, ರಿಸ್ಕ್ ತಗೊಂಡಲ್ಲ, ಪೀಸಾಗಿ ಆರಾಮಾಗಿ ಕೂತ್ಕೊಂಡು ಮಾಡ್ಬೋದು ಕಂಟೆಂಟ್ನ.
ಪಿ ಒ ವಿ ನೋಡಿ ಎಷ್ಟು ಸಖತ್ತಾಗಿ ಸಿಗ್ತಾ ಇದೆ ಅಂತ. ಒಟ್ಟಿನಲ್ಲಿ ಕಾರಲ್ಲಿ ನೀವೇ ಕೂತಿದ್ದೀರಾ, ನೀವೇ ಕಾರ್ ಓಡಿಸ್ಕೊಂಡು ಬರ್ತಾ ಇದ್ದೀರಾ ಅನ್ನೋ ಲೆವೆಲ್ಗಂತೂ ಫೀಲ್ ಸಿಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಕಟ್ಟಿಟ್ಟ ಬುತ್ತಿ.
ಯಾರೋ ಇಟ್ಕೊಂಡು ವೀಡಿಯೋ ಮಾಡೋ ಥರ.
ಹಾಂ ಅಲ್ವಾ?
ಹ್ಞೂ
ಒಟ್ಟು ಅದೇ ಅವರು ಅವರು ನಮ್ಮ ಜೊತೆಲೇ ಕೂತಿದ್ದಾರೆ ಅನ್ನೋ ಥರ. ಇನ್ನೂ ಒಂದು ಆ್ಯಂಗಲ್ಲು ಇದೊಂದು ತೋರಿಸ್ಬಿಡೋಣ. ಎಸ್, ಈಗ ಏನಾದರೂ ನೋಡಿ ಈ ಕಡೆ ಏನಾದರೂ ದೊಡ್ಡ ವ್ಯೂ ಹೋಗ್ತಾ ಇದೆ ಅಥವಾ ಒಳ್ಳೆ ಹಿಲ್ ಸ್ಟೇಷನಲ್ಲಿ ಇದ್ದೀವಿ ಅಂತಂದಾಗ ಈ ಆ್ಯಂಗಲ್ ಏನಾದರೂ ತೋರಿಸ್ಬೇಕು ಅಂತಂದ್ರೂ ತೋರಿಸ್ಬೋದು. ಎಷ್ಟು ಅಲ್ಟಿಮೇಟ್ ಆಗಿದೆ ನೋಡಿ ಇದು, ನೋಡಿದ್ರಾ? ಸೊ ಸೈಡ್ ಆ್ಯಂಗಲ್ ವ್ಯೂನು ಕೂಡ ಸಿಕ್ಬಿಡುತ್ತೆ ನಮಗೆ.
ಡೌನ್ ಚೆನ್ನಾಗೈತೆ.
ಸಾಕು, ಹ್ಞೂ ಸಾಕು.
ಹ್ಞೂ
ಏ ಅಲ್ಲ, ಹಿಂಗೆ ಕಿಟಕಿ ತೆಗ್ದು ತಗೋ. ಇಲ್ಲ ಅಲ್ಲಿಲ್ಲ, ಡೋರಲ್ಲಿದೆ. ಕಿತ್ ಕಿತ್ಕೊಂಡ್ ಬಿದ್ದದ ಆಮೇಲೆ
ಇಲ್ಲ, ಬಂಪರ್ ಮೇಲೆ ಇಕ್ಕಿದ್ದು.
ಪಕ್ಕ. ಹಾಂ, ಅದೊಂಚೂರು ಹುಷಾರು. ಈಗ ಬಾನಟ್ ಮೇಲೆ ಹಾಕಿದ್ದೀನಿ, ನೋಡೋಣ. ಒಟ್ನಲ್ಲಿ ಅದಕ್ಕೊಂದು ಸೇಫ್ಟಿ ಕವರ್ ಹಾಕ್ಸೋದು ಒಳ್ಳೇದು ಈ ಥರ ಬಿಡೋಕ್ಕಿಂತ ಮುಂಚೆ. ಈ ಕ್ಯಾಮ್ರಾನ ನಮ್ಮ ಕಾಳನ್ ಜೊತೆ ಒಂದು ಆಫ್ ರೋಡ್ ಮಾಡ್ತಾ ಹೆಂಗೆ ಹೆಂಗೆ ತೋರಿಸ್ಬೋದು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ನ ತೋರಿಸಿದ್ದೀನಿ. ಈ ಪ್ರಾಡಕ್ಟನ್ನು ತುಂಬ ಒತ್ತಿ ಹೇಳ್ತಾ ಇದ್ದೀನಿ ಅಂತಲ್ಲ, ಬದಲಾಗಿ ನಮ್ಮ ಕಾಳನ ಜೊತೆ ಸುಮಾರು ದಿನ ಆದಮೇಲೆ ಈ ಥರದ ಲೊಕೇಶನ್ಗೆಲ್ಲ ಬಂದಿದ್ದಾಯಿತು. ಸೊ ಒಂದು ಒಳ್ಳೆ ರಿಫ್ರೆಶ್ಮೆಂಟ್ ಆಯಿತು. ಅದ್ರ ಜೊತೆಗೆ ನಿಮಗೆ ಈ ಒಂದು ಹೊಸ ಬಂದಿರೋ ಗ್ಯಾಡ್ಜೆಟ್ಸ್ನ ತೋರಿಸ್ದಂಗಾಯಿತು. ಮೇ ಬಿ ಕರ್ನಾಟಕದಲ್ಲಿ ಇನ್ನೂ ಯಾರ ಹತ್ರನೂ ಇಲ್ಲ ಇದು. ಸೊ ಹಂಗಾಗಿ ನಾನು ನಿಮಗೆ ಅದನ್ನು ತೋರ್ಸೋಕ್ಕೆ ಒಂದು ಮುತುವರ್ಜಿ ಸಿಕ್ತು. ಆ್ಯಂಡ್ ಜೊತೆಗೆ ಬೇಗ ಬೇಗ ನಿಮಗೆ ಈ ಟೆಕ್ನಾಲಜಿನ ತೋರಿಸಿದ್ರೆ ನೆಕ್ಸ್ಟ್ ನೀವೇನಾದರೂ ಮೋಟೋವ್ಲಾಗ್ ಮಾಡಬೇಕು ಅಥವಾ ಈ ಥರ ಏನಾದ್ರು ಅಡ್ವೆಂಚರ್ ಮಾಡ್ಕೊತೀನಿ ಅಂತನ್ನೋರ್ಗೆ ಮಾತ್ರ ಈ ಕ್ಯಾಮ್ರಾ ಹಂಡ್ರೆಡ್ ಪರ್ಸೆಂಟ್ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾ, ಆ್ಯಂಡ್ ಜೊತೆಗೆ ಹೆಂಗಿತ್ತು ಇದು, ಈ ಕ್ಯಾಮ್ರಾ ಯಾವ ಥರ ವರ್ಕ್ ಆಯಿತು, ನಿಮ್ಗೆ ಈ ಆ್ಯಂಗಲ್ಸ್ ಎಲ್ಲ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ನೆಕ್ಸ್ಟು ಇನ್ನೊಂದು ಬ್ಲಾಗಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ತಗೊಬರ್ತೀನಿ. ಅಷ್ಟವರೆಗೂ ನಿಮ್ಮೆಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, ನಮ್ಮ ಕಾಳನ ಜೊತೆ ಅನಾಮಿಕ ಜಾಗದಲ್ಲಿ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.